ಊರ ಊರಿಗೆಲ್ಲ ಒಳ್ಳೇದಾಗುತ್ತೆ. ಮಳೆ ಬೆಳೆ ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಸಮೃದ್ಧಿಯಿಂದ ತುಂಬಿರುತ್ತೆ, ಹಚ್ಚ ಹಸಿರಾಗಿರುತ್ತೆ.
ಬಹಳಷ್ಟು ಹೆಣ್ಮಕ್ಳಿಗೆ, ಇತ್ತೀಚಿನ ಹೆಣ್ಮಕ್ಳಿಗೆ ಇಂಥದ್ದೆಲ್ಲ ಆಚರಣೆಗಳು ಗೊತ್ತಿಲ್ಲ. ಇವಾಗ ಸಿಟಿ ಕಡೆ ಈ ತರ ಇಲ್ಲ.
ತುಂಬಾ ಜನಕ್ಕೆ ತಿಳಿದ್ ಬಂದಿಲ್ಲ. ಹೌದು, ಅವರು ಪ್ರತಿ ವರ್ಷಕ್ಕೊಮ್ಮೆ ಆದ್ರೂ ಈ ತರ ಅವ್ರು ಹುಟ್ಟಿದ ಹಳ್ಳಿಗೆ ಹೋಗ್ಬಿಟ್ಟು ಅವ್ರ ಸಂಪ್ರದಾಯನೆಲ್ಲ ಪಾಲಿಸ್ಬೇಕು, ಆಚಾರ ವಿಚಾರನ ತಿಳ್ಕೊಬೇಕು ಅಂತ.
ಅಂತವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಎಲ್ಲೆಲ್ಲೋ ಇರ್ತೀವಿ, ಯಾವ್ದ್ಯಾವ್ದೋ ಕಡೆ ಇರ್ತೀವಿ. ನೆಂಟರು, ಸಂಬಂಧಿಕರು, ಸ್ನೇಹಿತರು, ಅಕ್ಕ ತಂಗಿರು ಎಲ್ಲರೂ ಬಂದು ಸೇರ್ತಾರೆ. ಇದೇ ನಮ್ಗೊಂದು ಖುಷಿ, ಸಂತೋಷ. ಬೆಳಿಗ್ಗೆಯಿಂದ ಒಂಥರ ಮನೇಲೆಲ್ಲ ಹಬ್ಬದ ವಾತಾವರಣ ಇರುತ್ತೆ. ಈ ಹಬ್ಬದ ಇದು ಪ್ರತಿ ಹಬ್ಬಕ್ಕಿಂತ ಈ ಹಬ್ಬ ವಿಶೇಷ. ಯಾಕಂದ್ರೆ ಮೂರ್ ದಿವಸ ಆಚರಣೆ ಆಚರಣೆ ಮಾಡ್ತೀವಿ. ಈ ಲಾಸ್ಟ್ನೇ ಹಬ್ಬ ಕೊಂತೆಮ್ಮ. ನಾವು ಚಿಕ್ಕ ಮಕ್ಕಳಿಂದನೂ ಸಮೇತ ಈ ಹಬ್ಬಕ್ಕೋಸ್ಕರ ನಾವು ರೆಡಿಯಾಗಿ ವಾರದಿಂದ ಸೀರೆ ಮಾಡ್ಕೊ ಸೀರೆ ಉಟ್ಕೊಂಡು, ಅಲಂಕಾರ ಮಾಡ್ಕೊಂಡು, ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ನಾವು ಹಿಂಗೆ ರೆಡಿ ಆಗ್ಬೇಕಂಡ್ರೆ ಅಂತ ಹೇಳ್ಕೊಂಡು ಬಂದಿರ್ತೀವಿ. ಅದೊಂಥರ ನಮ್ಗೆ ಇದೊಂದು ಸಾಂಸ್ಕೃತಿಕ ನಮ್ಮ ಹಿಂದೂ ಸಂಭ್ರಮಾಚರಣೆ ಅನ್ಕೊಂಡು ನಾವು ಹೆಮ್ಮೆಯಿಂದ ಹೇಳ್ಕೊಳಕ್ ಇಷ್ಟ.
ಒಳ್ಳೇದು ಊರಿಗೆ, ಊರಿಗೆ ಒಳ್ಳೇದು.
ಹಾ ಹಾ ಮಳೆ ಬೆಳೆ ಎಲ್ಲ.
ಹೌದು. ಹ್ಞೂ, ಮಳೆ ಬೆಳೆ ಎಲ್ಲ ಯಾವ ತೊಂದ್ರೆನೂ ಬರಲ್ಲ. ಹೌದು.
ಇದು ಈ- ಈಗಿನ ಕಾಲದ ಮಕ್ಳಿಗೆ ಇದು ಗೊತ್ತಿಲ್ವಲ್ಲ.
ಈ ಅದಕ್ಕೆ ಎಲ್ಲ ತೋರ್ಸ್ಬೇಕಂತ ನಾವು ಮಾಡ್ತಾ ಇರೋದು.
ಆ-
ಈಗಿನ ಮಕ್ಳಿಗೆ ಗೊತ್ತಿರಲ್ವಲ್ಲ, ನಾವು ಮುಂದೆ ಹೋದ್ರೆ ನಾವು ಅವ್ರಿಗೆಲ್ಲ ತೋರ್ಗಣಿಕೆ ಕೊಟ್ರೆ ಅವ್ರು ಮಾಡ್ಕೊಂಡು ಹೋಗ್ತಾರೆ ಅಂತ.
ಕೊಂತಮ್ಮನನ್ನು ಎಲ್ಲರೂ ಸೇರಿಕೊಂಡು ನಾವು ಆಚರಿಸ್ತಿದ್ದೀವಿ. ಅದು ಹಾಗೆ ಹಳೆ ಕಾಲದಿಂದಲೂ ಈ ಪದ್ಧತಿ ಏನು ಗೊತ್ತಾ, ಹಳೆ ಕಾಲದಲ್ಲಿ ಏನು ಒಂದು ದೀಪಾವಳಿ, ಒಂದು ಗೌರಮ್ಮ, ಒಂದು ಕೊಂತಮ್ಮ ಅನ್ನೋ ಒಂದು ಪದ್ಧತಿಯನ್ನು ನಡೆಸ್ಕೊಂಬಂದ್ರು. ಹಾಗೆಯೇ ಹಾಗೆ ನಾವೆಲ್ಲರೂ ಸೇರಿಕೊಂಡು ಹಾಗೂ ನಮ್ಮ ಗ್ರಾಮಸ್ಥರು ಹಾಗೂ ಕೈವಾಡಸ್ಥರು ಹಾಗೂ ಸಕಲ ಎಲ್ಲರೂ ಸೇರಿಕೊಂಡು ನಾವೆಲ್ಲ ದಯವಿಟ್ಟು ನಾವು ಸಹಕರಿಸ್ಕೊಂಡು ಹೋಗ್ತಾ ಇದ್ದೀವಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಬರಗೂರಿನ ದೀಪಾವಳಿ ಹಬ್ಬವನ್ನು ಮೊನ್ನೆ ಭಾನುವಾರ ಗೌರಮ್ಮ, ನಿನ್ನೆ ಸೋಮವಾರ, ಇವತ್ತು ಕೊಂತ ಮಂಗಳವಾರದ ವಾರ ಮಾಡ್ಕೊಂಡು ಪ್ರತಿ ವರ್ಷದಂತೆ ಮಾಡ್ಕೊಂಡು ಬಂದಿದ್ದೀವಿ, ಬರ್ತಾ ಇದ್ದೀವಿ. ಈ ಕೆರೆಯಲ್ಲಿ ಗೌರಮ್ಮನ್ ಬಿಡೋದು, ಕೊಂತಮ್ಮನ್ ಬಿಡೋದು ಪ್ರತಿ ವರ್ಷದಂತೆ ಈ ಈ ವರ್ಷವೂ ಸಹ ಮಾಡ್ಕೊಂಡು ಬರ್ತಾ ಇರ್ತಕ್ಕಂತಹ ಹಬ್ಬ ದೀಪಾವಳಿ.
ಹುಡುಗರಿಗೆ ಎಲ್ಲ ಗೊತ್ತಾಗ್ಲಿ ಅಂತ ದೊಡ್ಡರು ಚಿಕ್ಕವರು ಎಲ್ಲ ಬಂದಿದೀವಿ. ಇವತ್ತು ಹಬ್ಬದ ಸಂಭ್ರಮ ಇವತ್ತು.
ನಮ್ಮೂರಲ್ಲಿ ಈ ವರ್ಷ ಪ್ರತಿ ವರ್ಷನೂ ಇದೇ ತರನ ಗೌರಮ್ಮ ಕೊಂತೆಮ್ಮ ತುಂಬಾ ತುಂಬಾ ದಿನ ಇದರಿಂದ ಆಚರಣೆ ಮಾಡ್ತಾರೆ. ಅದು ತುಂಬಾ ಜನ ಸೇರ್ತಾರೆ, ಚೆನ್ನಾಗೆ ಅಜ್ರು ವಿಜೃಂಭಣೆಯಿಂದ ಚೆನ್ನಾಗೆ ಮಾಡುತ್ತಾರೆ. ವರ್ಷ ವರ್ಷ ಇದೇ ತರ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ.